ನೋಡ್ರಿ, ನಮ್ಮ ಮಮ್ಮಿ ಡ್ರ್ಯಾಗನ್ ಫ್ರೂಟ್ ಒಳಗೆ ಕೊಡತ್ತಾರ, ತಿನ್ನತ್ತೀವಿ.
ಹೋಳಿ ಕೊಡಕತ್ತಾರಲ್ಲ, ಕಟ್ ಮಾಡಿ ಕೊಟ್ಟರ.
ಮಾಡಿ ಕೊಟ್ಟಾರ ನೋಡ್ರಿ.
ತುಂಬ. ಈಗ ನನ್ನ ಮುಖ ಸರಿ ಇಲ್ಲ ಸರಿ.
ಈಕೆ.
ಎಲ್ಲ ಕೆಲಸ ಮೈ ಮೇಲೆ ಬಿದ್ದುಬಿಟ್ಟೈತಿ. ಸಿಕ್ಕಾಪಟ್ಟೆ ಕೆಲಸ ಮಾಡ್ಬೇಕು. ಓ.
ಹ್ಞೂ, ಕಟ್ ಮಾಡಿ.
ಏನು ತಿನ್ನಕತ್ತಿದ್ದೇವು?
ಮ್ಯಾಗಿ.
ಮ್ಯಾಗಿ ತಿನ್ರಿ. ಮ್ಯಾಗಿ ಯಾರು ಮಾಡ್ರ?
ನೀವು.
ಹೆಂಗಾಗೈತಿ? ರಸ ಮಾಡಿಲ್ಲ, ಉದುರು ಉದುರಾಗಿ ಆಗೈತಿ.
ಸೂಪರ್.
ಹ್ಞೂ.
ಹ್ಞೂ ಅಣ್ಣ.
ಹ್ಞೂ.
ಇಲ್ಲ ನೋಡಿ ಈಗ ಬರ್ರಿ ತಿನ್ನಮ್.
ಯಾರು ತಂದಿರ ಮ್ಯಾಗಿ?
ನೀವು.
ಎಲ್ಲಿ?
ಬಿಜಾಪುರ ತಂದೀವಲ್ಲ.
ಹ್ಞೂ.
ಸುಡ್ಲಾತದ್ರಿ, ಅದಕ್ಕೆ ಆರಿಸಿ ತಿನ್ನಕತ್ತೀನಿ.
ಹ್ಞೂ. ಅವ್ರು ಆರಿಸಿ ಕೊಡ್ತಾರೆ ತಗೊಂಡ್ ಜರ.
ಬರ್ರಿ, ಆರಿಸ್ಕೊಡ್ ಬರ್ರಿ.
ದನಕ್ಕ ನೀವು ಒಯ್ದು ಅವ್ರು ಆರಿಸ್ಲಾಕ ಬರ್ತಾರೆ ನಿನಗೆ. ಕೊಡು ಅವ್ರಿಗಿಟ್ಟು.
ತೋರಿ, ಆ ಮಾಡ್ರಿ.
ತಿನ್ನು.
ಬತ್ರಿ.
ಹ್ಞೂ, ಬತ್ರಿ. ಫೋರ್ಕು ಸ್ಪೂನ್ ಅದಾವು, ಅವಿದ್ರ ತೆಗೆದಿಟ್ಬಿಟ್ಟಿನಿ. ಈ ಸದ್ಯ ಎಲ್ಲಿ ಹುಡ್ಕೊಳ್ಳಿ, ಈಗ ನೈಟ್ ಆಗೈತಿ. ಈಗ ಅಷ್ಟು ಎಲ್ಲ ತೆಗೆದು ಎಲ್ಲಿ ತೆಗೆದು ಹುಡ್ಕೊಳ್ಳಿ ಅಂತೇಳಿ ಹಾಗೆ ತಿನ್ರಪ್ಪ ಅಂದೆ. ಹಾಗೆ ತಿನ್ನಕತ್ತಾರ. ನೀವು ಅಯ್ಯೋ ಸಾದಾ ಸ್ಪೂನ್ ಒಳಗೆ ಬರವಲ್ಲ ಇವು, ಕೈಲೇನೆ ತಿನ್ನಬೇಕು ಬರ್ತೈತಿ. ಅವು ಸ್ಪೂನ್ ಒಳಗೆ ಜರ್ದು ಬೀಳ್ತೈತಿ. ಆಮೇಲೆ ಫೋರ್ಕ್ ಸ್ಪೂನ್ ಆಗ್ಬೇಕು, ಅದಾವ ಅವು. ಬಾಂಡೆದಾಗ ತೆಗೆದಿಟ್ಬಿಟ್ಟಿನಿ. ಒಟ್ಟು ಮಾಡಿಲ್ಲ, ಮ್ಯಾಗಿನೇ ಮಾಡಿಲ್ಲ ಒಂದು ವರ್ಷ ಆಯಿತು, ಹೌದಲ್ಲ? ನಾವು ಮ್ಯಾಗಿನೇ ಮಾಡೋಕೆ ಹೋಗಲ್ಲ.
ನಾವು ಬಂದಾಗ ಅಷ್ಟೇ ತೊಗೊಂಬರೋದು.
ಅದು ಯಾವಾಗಾರ ಒಮ್ಮೆ, ಅದು ಬಿಜಾಪುರಕ್ಕೆ ಹೋಗಿದ್ವಿ ಅಂತೇಳಿ ತರ್ಸೀನಿ, ಇದು ತೊಗೊಂಬಂದಿದ್ವಿ, ಮಾಡಿಕೊಟ್ನಿ.
ಹ್ಞೂ.
ಯಾಕಂದ್ರೆ ಅಷ್ಟೊಂದು ಡೈಜೆಷನ್ ಆಗಲ್ಲ ಇದು ನಮ್ಗೆ. ಅಭಿ ಈಗ ತಿನ್ನಕತ್ತಾನ ರೀ, ಅವ ಜಾಸ್ತಿ ತಿನ್ನೋದೇ ಇಲ್ಲ ಅವ. ಯಾವಾಗಾರ ಮಾಡ್ತೀವಿ ನಾವು ಅಲ್ವಾ ಅಂತ ನಾವು, ಹಿಂಗಾಗಿ ಈಗ ತಿನ್ನಕತ್ತಾನ.
ಹೋಟೆಲ್ ಭಾರಿ ಇದೆ.
ಹ್ಞೂ.
ಇದನ್ನ ಹಂಗೆ ಅದಲ್ಲ.
ಹ್ಞೂ, ಅವನಿಗೆ ಸರಿ ಆಗಲ್ಲ ಅವನಿಗೆ.
ಹ್ಞೂ.
ಹ್ಞೂ, ಹೊರಗೆ ಬೆವರು ಅದು ಎಲ್ಲ ಹಾಕಿ ಮಾಡ್ತಾರಲ್ಲ, ಅದು ಮಸ್ತಾಗಿರ್ತದೆ ಅವನಿಗೆ.
ಹೌದಾ?
ನಾವು ಪ್ರೀತಿ ಬೆರೆಸಿ ಮಾಡ್ತೀವಲ್ಲ, ಸರಿ ಆಗಲ್ಲ ಅದು. ಹೌದಲ್ ಪುಟ್ಟೆ? ಹ್ಞೂ ಹ್ಞೂ. ಏನು ಹೇಳಿದೆ ನೀ ಫಸ್ಟ್? ಹಿಂಗೆ ಹಿಂಗೆ ಆಯ್ದಾರ ಮುಂದೆ ತಿಂದ್ರೆ ಏನಂತಾರೆ ಗೊತ್ತನು? ಯವ್ವ, ಕುರಿ ಕಾಳು ಎಳಿ ಬಿದ್ದಂಗೆ ಹೆಂಗೆ ತಿತ್ತಾವ ನೋಡಿ ಇವು ಅಂತಾರೆ.
ಅದೇ ತಿತ್ತಾಳ.
ಅವ್ರಿಗೆ ಗೊತ್ತಿಲ್ಲ ಯಾವ, ನಮಗೆ ಗೊತ್ತಿಲ್ಲ. ನೀವು ಹುಟ್ಟಿದ ಮೇಲೆ ಗೊತ್ತಾಗೈತೆ ನಾವು ಮ್ಯಾಗಿ ತಿನ್ನಕತ್ತೀವಿ, ಮ್ಯಾಗಿ ತೊಗೊಳಕತ್ತೀವಿ. ಓಕೆ, ಸಿಗೋಂಟೆ ಮತ್ತೆ. ಹಚ್ಚಿರ್ತೀನಿ.
ನೋಡ್ರಿ, ಮಿಷನ್ ಕೆಟ್ಟದ, ರೆಡಿ ಮಾಡತ್ತಾರ.
ಮಿಷನ್ ಕೆಟ್ಟಿಲ್ಲ ತಮ್ಮ, ಸೆಟಲ್ ಸರ್ದಿತ್ತದು. ಯಾಕಂದ್ರೆ ಇಲ್ಲಿದು ಒಂದು ನಟ್ಟು, ಇದ್ರ ಒಳಗಡೆದು ಇದು ಒಂದು ನಟ್ಟು ಕಾಣಲ್ಲ ಇದು ಇಲ್ಲಿ. ಹಾಂ, ಇಲ್ಲಿ ಕಾಣ್ತದೆ ನೋಡ್ರಿ. ಈ ನಟ್ಟು ಬಿಚ್ಚಿ ತೆಳಗೆ ಬಿದ್ದುಬಿಟ್ಟಿತ್ತು, ಅದು ನೋಡಿದ್ದಿಲ್ಲ. ಹೀಗಾಗಿ ಹೊಲಿಗೆ ಸರಿ ಬರ್ಲಾಗಿತ್ತು. ಹೊಲಿಗೆ ಸರಿ ಬರ್ಲಾರ್ದಕ್ಕೆ ಏನು ಮಾಡೋದು, ಇದೆಲ್ಲ ಸ್ವಲ್ಪ ದೋಸೆ ಅದು ಕೂತೈತಲ್ಲ, ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು 5-6 ತಿಂಗಳಾಯ್ತು ಒಟ್ಟು ಮಷಿನ್ ಬಿಚ್ಚಿಲ್ಲ, ಕ್ಲೀನ್ ಮಾಡಿಕೊಡ್ಲೆ, ಇದಷ್ಟೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅದ್ರಾಗ ಇವು ಒಂದು 3 ಬ್ಲೌಸ್ ರೆಡಿ ಮಾಡ್ಬೇಕು. ಡಿಸೈನ್ ಡಿಸೈನ್ ಬ್ಲೌಸ್ಗಳು 3 ಬ್ಲೌಸ್ ರೆಡಿ ಮಾಡಬೇಕು. ರೆಡಿ ಮಾಡಿದ್ರ ಕಾರಣಕ್ಕೆ ಪಟ ಪಟ ಹೊಲಿಬೇಕಂತ ಕುಂತಿದ್ದೆ. ಹಿಂಗೆ ನೋಡಿರಿ ಟೈಲರ್ಗಳ ಕೆಲಸ ಏನಪ್ಪ ಅಂತಂದ್ರೆ, ನಾವು ಯಾವುದೇ ಅಲ್ಲಿ ಫಾಸ್ಟಾಗಿ ಮಾಡಬೇಕು, ಮಾಡಿ ಮುಗಿಸ್ಬೇಕಂತೀವಲ್ಲ, ಆ ಟೈಮಲ್ಲಿ ಮಿಷನ್ಗಳು ಕೈ ಕೊಡೋದು ಭಾಳ. ಹಿಂಗೆ ನೋಡಿ ಸೀದಾ ಸಾದಾ ಚಂದಾಗಿ ಹೊಲಿತಿದ್ದೆ, ಅದು ಯಾವಾಗ ಬಿಚ್ಚಿ ಬಿದ್ದೈತೆ ಗೊತ್ತಿಲ್ಲ. ಏನೋ ನನ್ನ ಪುಣ್ಯ, ಇದು ನಟ್ಟು ಸಿಕ್ಕೈತಿ ಅಂತಂದ್ರೆ ನನ್ನ ಪುಣ್ಯ. ಇದು ಇದ್ದಿದ್ದಿಲ್ಲ ಅಂದ್ರೆ ಆಯ್ತು, ಮಿಷನ್ ಬಾದ ಆಗ್ತಿತ್ತು. ಯಾಕಂದ್ರೆ ಇವು ಮತ್ತೆ ವಾಪಸ್ ಸಿಕ್ಕೂ ಸಿಗಂಗಿಲ್ಲ ಸ್ನೇಹಿತರೆ. ಇವೇನು ಒಳಗೈತಲ್ಲ ಈ ನಟ್ಟುಗಳು ಮತ್ತೆ ಸಿಗಲ್ಲ. ಇವು ಮಷಿನ್ ಜೊತೆನೇ ಬಂದಿರ್ತಾವೆ. ಇವು ನಟ್ ಮತ್ತೆ ವಾಪಸ್ ಸಿಗೋದೇ ಇಲ್ಲ ಇವು. ಹೀಗಾಗಿ ಮತ್ತೆ ಹುಡುಕ್ಯಾಡ್ರು ಹುಡುಕ್ಯಾಡ್ರು ಅನ್ನೋ ಇಲ್ಲೇ ಮಷಿನ್ ಕೆಳಗೆ ಬಿದ್ದಿತ್ತು, ಹುಡುಕಿ ಕೊಟ್ಟರು ಮಕ್ಕಳು. ಇದು ಜೋಡಿಸಿದೆ. ಇವಾಗ ಮತ್ತೆ ಸರಿ ಆಯ್ತು ನೋಡಿರಿ. ಇವಾಗೆಲ್ಲ ಹೊಲಿಗೆ ಬರ್ತಾವೆ ಕರೆಕ್ಟಾಗಿ. ಮತ್ತೆ ಸರಿ ಮಾಡ್ಕೊಂಡೆ ಅದನ್ನೆಲ್ಲ ಸೆಟಲ್ ಕುಂದ್ರಿಸ್ಕೊಳ್ಳೋದು ಮೇನ್ ಪಾಯಿಂಟ್ ಅದು. ಯಾಕಂದ್ರೆ ಒಂದು ಸಾರಿ ಇದು ಸಡಿಲಾಯಿತು ಅಥವಾ ದಾರ ಸಿಗಬಿತ್ತಂದ್ರೆ ಇದು ಕುಂದ್ರಿಸ್ಕೊಳ್ಳೋದು ಭಾಳ ಕಠಿಣ. ಹೀಗಾಗಿ ನಾವು ಒಂದು ಸಾರಿ ತಿಳ್ಕೊಂಬಿಟ್ಟೀನಿ ಇದನ್ನು ಹೆಂಗೆ ಕುಂದ್ರಿಸ್ಕೋಬೇಕು ಅನ್ನೋದು. ಹೀಗಾಗಿ ಕುಂದ್ರಿಸ್ಕೊಂಡೆ ನೋಡಿರಿ. ಇವಾಗ ನಾನು ಈ ಥರ ಐತಿ, ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಇವಾಗ ಬಟ್ಟೆ ಹೊಲಿತೀನಿ ನಿಮಗೆ ಬೆಳಗ್ಗೆ, ನಾಳೆಗೆಲ್ಲ ಅಷ್ಟು ಕ್ಲೀನ್ ಮಾಡ್ಕೊತೀನಿ. ಈಗ ಸದ್ದು ಆಗಲ್ಲ, ಈಗ ರಾತ್ರಿ ಆಗೈತಿ. ಮತ್ತು ಈ ಟೈಮ್ ಬಂದ್ಬಿಟ್ಟು 10:30 ಆಗೈತಿ. ಈಗ 11 ಆತೋ 12 ಆತದೋ ಗೊತ್ತಿಲ್ಲ. ಬ್ಲೌಸ್ ರೆಡಿ ಮಾಡಬೇಕು. ಆಲ್ರೆಡಿ ಒಂದು ಬ್ಲೌಸ್ ರೆಡಿ ಮಾಡಿ ಇಟ್ಟೀನಿ. ಈಗಿನ 2 ಬ್ಲೌಸ್ ರೆಡಿ ಮಾಡಬೇಕು. ಈಗ ಅರ್ಧ ಬ್ಲೌಸ್ ರೆಡಿ ಮಾಡೀನಿ. ಮಾಡಿ ಇಷ್ಟು ಎಲ್ಲ ಕಿತ್ತಿ ಕಡೆಗೆ ಹಾಕೀನಿ ನೋಡಿರಿ. ಇಷ್ಟೆಲ್ಲ ಕಿತ್ತಿ ಕಡೆಗೆ ಹಾಕೀನಿ. ಎಷ್ಟಾಗುತ್ತೆ ಅಷ್ಟು ಹೊಲಿತೀನಿ. ಮತ್ತು ಬೆಳಗ್ಗೆ ಎದ್ದು ಕುಂದಿರ್ತೀನಿ ಹೊಲಿಯಾಕ. ಹಿಂಗೆ ರೀ ಇವತ್ತು ಹೊಲಿಬೇಕು ಮಧ್ಯಾಹ್ನದಾಗ ಅಂದ್ರೆ ಆಗಲಿಲ್ಲ, ಕೆಲಸಗಳು ಭಾಳ. ಒಂದು ಸ್ವಲ್ಪ ಗೋಧಿ ಹಸಿರು ಮಾಡೋದು ಅದು ಇದು ಮಾಡ್ಕೊಂತ ಕುಂತ್ವಿ. ಹೀಗಾಗಿ ಹಾಗೆ ಕುಳಿತದು ಕೆಲಸ ಎಲ್ಲ ಹಾಗೆ ಉಳಿತು. ಹೀಗಾಗಿ ಇವಾಗ ಕುಂತೀನಿ ನೋಡ್ರಿ ರಾತ್ರಿ. ಈಗ ಮಕ್ಕಳಿಗೆಲ್ಲ ಊಟ ಪಾಠ ಎಲ್ಲ ಮಾಡ್ಸೀನಿ, ಈಗ ಉಂಡಾರ, ಎಲ್ಲರದು ಊಟ ಆಗೈತಿ. ಈಗ ನಾವು ಕುಂತ್ಕೊಂಡು ಬಡ ಬಡ ಹೊಲ್ದ್ರೆ ಮ್ಯಾಲೆ ಎದ್ದೇಳೋದೇ ಬೇಡ. ಇವು ನಟ್ಟಿದಕ್ಕೆ ಹಾಕೊಂಡು ಬಿಡೋಣ.
ಆಯ್ತು, ಇದಾಯ್ತು ದೀಪಾವಳಿ. ದೀಪಾವಳಿ ಆಯ್ತಂದ್ರೆ ನಮ್ಮೂರು ಹಬ್ಬ ಜಾತ್ರೆ ಬರ್ತದೆ ರೀ. ಅವಾಗಂತೂ ಸಿಕ್ಕಾಪಟ್ಟೆ ಬಾಟಿ. ನಾ ಹೇಳಿದ್ನಿ ಹೊಲಿತೀನಿ ಅಂದ್ರೆ ತಂದು ಹಾಕ್ತಾರೆ ಮೇಲೆ ಮೇಲೆ, ನಾನೇ ಒಲ್ಲ ಅಂತಂದ್ರೆ ಯಾರು ತರಲ್ಲ. ಹಿಂಗೆ ಹೊಲೇನ್ರಿ ಆದಷ್ಟು, ಸುಮ್ಮನೆ ಯಾಕೆ ಖಾಲಿ ಕೊಡಬೇಕು. ಒಂದಿಷ್ಟು ದಿನ ಬಿಟ್ಟಿದ್ದೆ, ಮತ್ತು ಇವಾಗ ಸುಮ್ಮನೆ ಯಾಕೆ ಕೊಡೋದು, ಹೊಲಿಬೇಕಂತ ಹೊಲ್ಯಾಕತ್ತೀನಿ. ಮತ್ತು ತರಾಕತ್ತಾರ, ಹೊಲ್ಯಾಕತ್ತಾಳ ಗೌಡ್ ಶನಿ ಅಂತ ಹೇಳಿಬಿಟ್ಟು. ನಾಳೆ ಗಂಡ ಮನೆಗೆ ಹೋಗೋ ಹುಡುಗಿ ಐತಿ, ಆ ಹುಡುಗಿಗೆ ಕೊಡಬೇಕು ರೆಡಿ ಮಾಡಿ. ಹೇಳಿನ ಒಂದು ಟೈಮ್ ಹೇಳಿಬಿಟ್ಟಿರ್ತೀನಿ, ಇಂಥ ದಿನ ಬಂದು ಒಯ್ಯಿರಿ ಅಂತಂದ್ರೆ ಅದೇ ದಿನ ಬರ್ತಾರೆ ಅವರು. ನಾ ಏನರ ಹೊಲ್ದಿಲ್ಲವ್ವ ಅಂತಂದ್ರೆ ಮುಗೀತವ್ರು. ಯವ್ವ ಗೌಡ್ಸಾನಿ, ನೀ ಹೊಲಿಬೇಕಿಲ್ಲ, ನೀ ಏನು ಮಾಡ್ದೆ, ನನಗೆ ಬಾ ಅಂತ ಹೇಳಿದ್ದೆಲ್ಲ, ನಾವು ದೂರ್ಲಿಂದ ಬರ್ತೀವಿ ಅಂತೆ ಅಂತಾರೆ. ಸುಮ್ಮನೆ ಯಾಕೆ ಅನಿಸ್ಕೊಳ್ಳೋದು ಬೇಡ, ಅವ್ರಿಗೆ ಹೈರಾಣ ಹಾಕೋದು ಬೇಡ ಬಂದು ಹೋಗೋದು. ಹೀಗಾಗಿ ರಾತ್ರಿ ಎಷ್ಟೊತ್ತಾಗ್ತದೆ ಅಷ್ಟೊತ್ತು ತನಕ ಕುಂತು ಹೊಲಿದು ರೆಡಿ ಮಾಡಿಟ್ಟು ಮಲ್ಕೊಂಬಿಡ್ತೀನಿ.
ನೋಡ್ರಿ ಎಷ್ಟು ಕೆಂಪಗಾದ ಮೋಡ. ನೋಡ್ರಿ ದೋಸೆ ಕೊಡತ್ತಾರ ಉತ್ತಪ್ಪ.
ಉತ್ತಪ್ಪ ಅಲ್ಲ, ಈರುಳ್ಳಿ ಅದ್ರೊಳಗೆ ಹಾಕಿ ಈರುಳ್ಳಿ ದೋಸೆ. ಈರುಳ್ಳಿ ಮೆಣಸಿನ್ಕಾಯಿ ಹಾಕೀನಿ, ಕರಿಬೇವು ಹರ್ಕೊಂಬಂದಿಲ್ಲ, ಇವಾಗ ಹೊತ್ತು ಮುಣಗೈತಿ. ಬೆಳಗ್ಗೆ ಮಾಡಿಕೊಟ್ಟಿದ್ದೆ ಅವರಿಗೆ, ತಿಂದಿದ್ರು. ಇವಾಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಅದು ಹಾಕೀನಿ. ಉಳ್ಳಾಗಡ್ಡಿ ಕಟ್ ಮಾಡಾಕೀನಿ ಇದರಲ್ಲಿ. ಉಪ್ಪು, ಒಂದಿಷ್ಟು ಜೀರಿಗೆ ಹಾಕಿ ಬಿಟ್ಟು ಕೊಡೋದವ್ರಿಗೆ ಉಳ್ಳಾಕ.
ಓಂ ನಿತ್ಯಾನಂದ ಓಂಕಾರ.
ಸಾಕು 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 ಬಿಡು ಅದನ್ನು ತೆಗೆ.
ವಿಡಿಯೋ. ನಿತ್ಯಾನಂದ ಓಂಕಾರ ಹರ್ಕೊಂಡೈತಿ ಎಮ್ಮಿಗರ, ಕಟ್ಬಾರೋ ಜೋಕುಮಾರ, ಕಟ್ಬಾರೋ ಜೋಕುಮಾರ, ಹರ್ಕೊಂಡೈತಿ ಎಮ್ಮಿಗರ, ನಿಮ್ಮಪ್ಪ ತಂದನ್ ಮಿಕ್ಸರ, ನಿಮ್ಮವ್ವ ಮಾಡ್ಯಾಳ ಸಾಂಬಾರ, ಉಂಡೋರೆಲ್ಲ ಓಣಿ ತುಂಬ ಟರ ಟರ. ನೋಡ್ರಿ, ನಮ್ಮ ಮಮ್ಮಿ ಮ್ಯಾಲ ಒಂದು ಹಾಡು ಹೇಳ್ತೀನಿ. ಓಂ
ನಮ್ಮ ಮಮ್ಮಿ ಮ್ಯಾಗ ಏನ್ ನಿಮ್ಮ ಮಮ್ಮಿ ಮ್ಯಾಗ?
ನಮ್ಮ ಮಮ್ಮಿ ಮ್ಯಾಲ.
ನನ್ನ ಮೇಲೆ ಏನು ಹಾಡ್ತಿದ್ದಿಲ್ಲ ನೀನು?
ಓಂ ನಿತ್ಯಾನಂದ ಓಂಕಾರ, ಹರ್ಕೊಂಡೈತಿ ಎಮ್ಮಿಗರ, ಕಟ್ಬಾರೋ ಜೋಕ್ಮಾರ, ನಿಮ್ಮಪ್ಪ ತಂದನ ಮಿಕ್ಸರ.
ಇಲ್ಲ ಸರಿ. ನಮ್ಮಪ್ಪ.
ನಿಮ್ಮವ್ವ ಮಾಡ್ಯಾಳ ಸಾಂಬಾರ.
ನಮ್ಮ ಸಾಂಬಾರ್ ಭಾರಿ ಮಾಡ್ತಾಳೆ.
ಓಣಿ ತುಂಬ ಉಂಡೋರೆಲ್ಲ ಟರ.
ಲೇ, ನಮ್ಮ ಮನಗಂಡ ಮಾಡ್ತಾಳೆ ಸಾಂಬಾರ. ನಿಮ್ಮ ಮಾಯಿ ಮ್ಯಾಗಾಡು, ನಮ್ಮ ಊರ್ನೇ ಬೇಡ, ನಿಮ್ಮ ಮಾಯಿ ಮ್ಯಾಗಾಡು, ನಿಮ್ಮ ಮಾಯಿ ಮ್ಯಾಗಾಡಲಿ ಅಪ್ಪ.
ನಿಮ್ಮವ್ವ ತಂದಳ ಸಾಂಬಾರ.
ಸಾಂಬಾರ್ ತರ್ತಾರನು?
ಸಾಂಬಾರ ಮಾಡ್ಯಾರ.
ಸಾಕ್ ಸಾಕ್ ಸಾಕ್, ಮತ್ತ ಅವ್ರೆಲ್ಲ ನೋಡೋರು ಎದ್ದು ಓಡ್ಯಾರ ತಿನ್ನಕ ನೀನ್ ಹಾಡ ಕೇಳಕ್ಕೆ. ಸಾಕು.
ಕಟ್.
ಮತ್ ಕರೆಂಟ್ ಹೋದಿತ್ತಂತ ನೀನ್ ಹಾಡ ಕೇಳಿ ಕರೆಂಟ್ಗೆ ಅಂಜಿಕ್ ಬರ್ಲಾಕತ್ತದ.
ಓಂ ನಿತ್ಯಾನಂದ ಓಂಕಾರ.
ಸಾಕ್ ಸಾಕ್, ಮತ್ತ ಅವ್ರು ಬಾಯ್ಪಾಟ್ ಮಾಡ್ಕೊಂಡಾರ ಇದ್ರಗಡಿ ನೋಡೋರು ಎಲ್ಲಾರು.
ಹರ್ಕೊಂಡೈತಿ ಎಮ್ಮಿಗರ, ಕಟಬಾರೋ ಜೋಕ್ಮಾರ, ನಿಮ್ಮಪ್ಪ ತಂದನ ಮಿಕ್ಸರ.
ನಮ್ಮ ಯಾವಾಗ ನಾವು ಈಟಿದ್ದೇವು ಅವಾಗ ತಗೊಂಬಂದಾರ.
ನಿಮ್ಮವ್ವ ಮಾಡ್ಯಾರ ಸಾಂಬಾರ.
ನಮ್ಮ ಸೂಪರ್ ಆಗಿ ಮಾಡ್ತಾರ ಸಾಂಬಾರ. ಬಾಡ್ಯಾ ಹೋಗು.
ಓಣಿ ತುಂಬ ಉಂಡೋರೆಲ್ಲ ಟರ ಟರ.
ನೀವದು ನಮ್ಮವ್ವ ಅಲ್ಲ, ನೀವದು ಟರ ಟರ.
ಕಾರ್ ಬೆಂಕಿ ಓಡದ ಚರಗಿ ತೋಣ.
ಏ ಬಿಡ, ಹುಚ್ಚ, ಹಂಗೆಲ್ಲ ಮಾತಾಡ್ಬಾರ್ದು.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಆಯ್ತು ನೋಡ್ರಿ.
ಮಾಡಾಕತ್ತೀನಿ, ನಿಂಗೆ ಅಡ್ಡಾಡಿ ಫೋನು. ನಾನು ಎರಡು ಮಕ್ಕಳು ಈ ಸಲ ಊಟ ಮಾಡೋರು. ಹಂಗೆ ಹಾಕೋತ ಹಾಕೋತ ನಾನು ತಿಂದ್ಬಿಡ್ತೀನಿ, ಹಂಗೆ ಅವ್ರಿಗೂ ಹಾಕ್ಕೊಡ್ತೀನಿ. ಏನ ಗೊತ್ತ್ರಿ?
ಸಾಸ್.
ಸರಿ. ಸಾಸ್ ಅಲ್ಲ, ಕೆಚಪ್ ಅದು.
ಕೆಚಪ್.
ಅದು ವಾಲ್ಲಕತ್ತ ಹಾಕೋಬಾರ್ಬೇಡ. ಏ ಪುಟ್ಟಿಯ, ಏ ಬಾ.
ಕಟ್ ಮಾಡಲಿ?
ಹಾ, ನಾನು ತೋರ್ತೀನಿ ಬಾ ಹಂಗೆ.
ಕಟ್ ಮಾಡಲಿ?
ತೋರ್ತೇನ್ರಿ, ತಿನ್ನಕ್ ತೋಡಕ್ ತಗೋ.
ನಮ್ಮ ಮಮ್ಮಿ ನೋಡ್ರಿ, ಬಿಸಿ ಬಿಸಿ ತಿನ್ನಕತ್ತಾರ, ಹಾಕಿ ಕೊಡತ್ತಾರ ನಮಗೂ.
ಬರ್ರಿ ಎಲ್ಲರೂ ತಿನ್ನೋಣ. ಬಿಸಿ ತಿಂದ್ರೇನೆ ಒಂದು ಚಂದ. ಗಟ್ಟಿಗೆ ಸಾಂಬಾರು ಮಾಡಿದ್ದೆ, ಅನ್ನದಾಗ ಉಣಕಾಗತ್ತಂತೆ ಟೊಮೆಟೊ ಶೇಂಗದ್ದು, ಅದನ್ನೇ ಹಚ್ಕೊಂಡೆ ನೋಡ್ರಿ. ಹಂಗೆ ಅವ್ರಿಗೂ ಹಾಕಿ ಕೊಡಕತ್ತೀನಿ ಬಿಸಿವು, ನಾನು ಹಾಕೊಂಡು ತಿನ್ನಕತ್ತೀನಿ. ರಾಜ ಅವ್ರಿಗೆ ತೋರ್ಸು.
ಹುಲಿ.
ಹುಲಿ ಹುಲಿ.
ಸುಮ್ಮ ಅಯ್ಯದು ಈ ಕಡೆ ನೋಡೋದಿಲ್ಲ.
ಕರಿಬೇಕಪ್ಪ, ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ ಇದು ಅಂತೇಳಿ.
ಕರಿ ವಲ್ಲತ್ರಂದೆ.
ನೀ ಮಾತಾಡ್ ಸುಮ್ಮನೆ, ಮಾತಾಡಕ್ ಬಿಡಲ್ಲ.
ನೋಡ್ರಿ, ಟೊಮೆಟೊ ಕೆಚಪ್ಪು ದೋಸೆ.
ಸಾಂಬಾರು ಹಾಕೋ ಅಂದ್ರೆ ಅವ ಅದನ್ನ ತಿಂತಾನಂತ ತಿನ್ಲಿ.
ಎಷ್ಟು ಸೂಪರ್ ಐತೆ ಗೊತ್ತಾ? ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ದೋಸೆದಲ್ಲಿ.
ಹಾಂ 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 ಗೊತ್ತ ಅವ್ರಿಗೆಲ್ಲ ತಿಂತಾರ. ನನಗೆ ಇಷ್ಟ ಆಗಲ್ಲಪ್ಪ, ಮಕ್ಕಳಿಗೆ ಅಂತೇಳಿ ತಂದಿದ್ದು ನಾನು ಅದು. ಆಮೇಲೆ ಗೋರ್ಮೆಟಾ
ಅಲ್ಲಿ ಎಷ್ಟು ತಿನ್ಸೈತೆ ನೋಡಿ,
ಎಲ್ಲ ಬಿಸ್ಕೆಟ್ಸು ಚಾಕ್ಲೇಟ್ಸು
ಕಾಣುತ್ತಲ್ರಿ ಅಲ್ಲಿ ಬಿಸ್ಕಿಟು ದೊಡ್ಡ ಬಾಕ್ಸದಲ್ಲಿ.
ಹ್ಞೂ
ಬ್ಲ್ಯಾಕ್ ಬಾಕ್ಸ್ ಚಕ್ ಈ ಕಡೆ ಚಮಚ ಕಾಣಕತ್ತೀರಿ ಅದು. ಅಲ್ಲೇ ನೋಡ್ರಿ ಬಾಕ್ಸ್ ಇದ್ದಿದ್ದು.
ಊಟ ಮಾಡು, ಪಾಯಸ ಒಳಗೆ ಊಟ ಮಾಡು
ಕಟ್.
ಮಾಡು.